ನಾನು ಮನೆಯಲ್ಲಿ ನಮ್ಮ ಫಾದರ್ ನಾರ್ಮಲಿ ಮನೇಲಿ ಕೂತಿರ್ಬೇಕಾದ್ರೆ ಫ್ರೆಂಡ್ಸ್ ಬಂದವರೆಲ್ಲ ಟೈಗರ್ ಏನು ಮಾಡ್ತಾ ಇದಾರೆ ಅಂತ ಕೇಳ್ತಾರೆ. ಸೊ ನಾವೆಲ್ಲ ಟರ್ಮ್ ಮಾಡೋದು, ನಮ್ಮ ಬಾಸ್ ಒಳಗಡೆ ಇದ್ದಾರೆ, ಬಾಸ್ ಅಲ್ಲಿ ಕೂತಿದ್ದಾರೆ, ಸುಮ್ಮನೆ ಗಲಾಟೆ ಮಾಡಬೇಡಿ, ಬಾಸ್ ಇದ್ದಾರೆ ಮನೇಲಿ, ಈ ಥರ. ಅವ್ರನ್ನ ಬಿಟ್ಟರೆ ಹೊರಗಡೆ ನಾನು ಯಾರಿಗಾನ ನನ್ನ ಬಾಸ್ ಅಂತ ಹೇಳಂದಿದ್ದಂದ್ರೆ ವಿಷ್ಣು ಸರ್ ಒಬ್ರಿಗೇನೆ. ಯಾಕಂತಂದ್ರೆ ಅವರು ಅವರಿಂದ ನಾನು ಸಿನಿಮಾದಲ್ಲಾಗ್ಲಿ ನಟನೆಯಲ್ಲಾಗ್ಲಿ ನಾನು ಯಾವುದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ಬಟ್ ಆ ವ್ಯಕ್ತಿ, ಆ ವ್ಯಕ್ತಿಯ ವ್ಯಕ್ತಿತ್ವ ಒಂದು ಸ್ನೇಹಜೀವಿ, soft, very soft, down to earth, moody. Moody ಏನಕ್ಕಂದ್ರೆ ಜೀವನದಲ್ಲಿ ಅಷ್ಟು ನೋಡ್ಬಿಟ್ರು ಅವರು. ಸೊ ಆ್ಯಂಡ್ ಸೆಕೆಂಡ್ಲಿ ತುಂಬ ಚಿಕ್ಕರ ಚಿಕ್ಕ ಸ್ನೇಹ ಬಳಗ. ಅವರು ಆಯ್ಕೆ ಮಾಡ್ಕೊಂಬಿಡೋರು, ಇಂತಿಂಥವ್ರು ನನ್ನ ಸ್ನೇಹಿತರು, ಇವರೊಟ್ಟಿಗೆ ಇರ್ತೀನಿ ನಾನು ಅಂತ. ಆ್ಯಂಡ್ ಸಾಮಾನ್ಯ ಒಬ್ಬ ಕಲಾವಿದರಾಗಿ ಏನೋ ಆದರೂ ಕೂಡ ಈ ಮಟ್ಟಕ್ಕೆ ಅವರು ಒಂದು ಅಭಿಮಾನಿಗಳನ್ನ ಸಂಪಾದಿಸಕ್ಕೆ ಆಗ್ತಾ ಇರಲಿಲ್ಲ. ಸೊ ಇಷ್ಟು ಜನ ಅಭಿಮಾನಿಗಳು ಅವ್ರು ಬದುಕಿರ್ಬೇಕಾದ್ರೆ ಕೂಡ, ಬದುಕಿ ಇವಾಗ ಇಲ್ಲ ಅಂದಾಗ ಕೂಡ ಇಷ್ಟು ಅಭಿಮಾನಿಗಳು ಇನ್ನೂ ಅವ್ರ ಬಗ್ಗೆ ಪ್ರೀತಿಯಿಂದ ಏನಾರು ಒಂದು ಮಾಡ್ತಾ ಇದಾರೆ ಅಂದ್ರೆ ಅದು ಅವರು ಅವರ ಅವರ ಜೀವನದ ದೊಡ್ಡ ಸಂಪಾದನೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಅವರು ನನಗೆ ಗೊತ್ತಿರೋ ವಿಷ್ಣು ಸರ್ಗೆ I think he deserved much more than what he received here. ನಮ್ಮ ಕರ್ನಾಟಕದಲ್ಲಿ ವಿಷ್ಣು ಸರ್ಗೆ ಏನ್ ಸಿಕ್ತೋ ಅದಕ್ಕಿಂತ ಇನ್ನೂ ನೂರು ಪಟ್ಟು ಜಾಸ್ತಿ ಸಿಗ್ಬೇಕಿತ್ತು ಅವ್ರಿಗೆ ಅನ್ನೋದು ಅಭಿಮಾನಿಯಾಗಿ ನಾನು ಹೇಳ್ತೀನಿ, ನಾನು ನಾನು ಆಸೆ ಪಡೋದು. ಬಟ್ ಅದು ಎಲ್ಲೋ ಒಂದ್ ಕಡೆ ಕಾರಣಾಂತರಗಳಿಂದ ದಕ್ಕಲಿಲ್ಲ. ಸೊ ಅವ್ರಿಗೆ ಹೋಗ್ಬೇಕಾದ್ರೂ ಅವರಲ್ಲಿದ್ದಂಥ ಒಂದೇ ಒಂದು ಆಸ್ತಿ ಅಂದ್ರೆ ಆ ಅಭಿಮಾನಿಗಳು. But I personally believe that it is definitely ಇವಾಗ್ಲೂ ಕೂಡ ಟೈಮ್ ಇದಾಗಿಲ್ಲ, ಅವ್ರು ನಮ್ಮ ಮಧ್ಯದಲ್ಲಿಲ್ಲ, ಅದು ನಮ್ಮ ದುರದೃಷ್ಟ. But he should get more more than what he's getting, because ಒಂದು ಸಿನಿಮಾಗೂ ಕೂಡ ಅಬಂಡೆನ್ಸ್ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ Vishnu sir, and one of the most good looking and handsome actor ನಾವು ನೋಡಿದಂಥವ್ರು. ಆ್ಯಂಡ್ ನಾನು ಮಾಡಿದ ಒಂದು ಸಿನಿಮಾ ಆ್ಯಕ್ಟಿಂಗ್ ಅವರೊಟ್ಟಿಗೆ, ಇನ್ನೊಂದು ಸಿನಿಮಾ ಡೈರೆಕ್ಷನ್ ಮಾಡೋದೊಂದು ಬಹಳ ಒಂದು ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು.
ಒಬ್ಬ ಕಲಾವಿದನಾಗಿ ನನಗೆ ಒಂದೇ ಒಂದು ಶಾಟಿಗೆ ಅವ್ರು ಬಂದೋದ್ರು. ಬಟ್ ಅವ್ರು ಬಂದ್ಮೇಲೆ ಎರಡು ಇಂಚು ಎದೆ ಮುಂದೆ ಬಂದಿತ್ತು ನನಗೆ. ಯಾಕಂದ್ರೆ ಕೇಳೋರಿಗೆ ಹೇಳ್ಬೋದಿತ್ತಲ್ಲ, ಯಾರನ್ನು ಡೈರೆಕ್ಟ್ ಮಾಡಿದೀನಿ ಗೊತ್ತಾನಲ್ಲ ಹೋಗ ಅಂತ. ಆ ಥರ ಇತ್ತು ನಮಗೆ ಅದು, ಅವ್ರು ಬಂದು ಹೋಗಿದ್ದು. ಸೊ ಆ ಒಂದು ಅವಕಾಶ ನನಗೆ ಸಿಕ್ತು. ಮೋರ್ ದೆನ್ ಎನಿಥಿಂಗ್ ಅವರೊಟ್ಟಿಗೆ ಆ ಫ್ರೇಮಲ್ಲಿ, ಒಂದೇ ಫ್ರೇಮಲ್ಲಿ ನಿಲ್ಲಕ್ಕೆ ಅವಕಾಶ ಆಯ್ತಲ್ಲ ನನಗೆ. ಸೊ ಅದಕ್ಕೆ ಕೆ ಮಂಜುಗೂ ಮತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಇಬ್ಬರಿಗೂ ಈ ಸಮಯದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, because ನಾನು ಅಮಿತಾಬ್ ಬಚ್ಚನ್ ಅವರೊಟ್ಟಿಗೂ ಮಾಡಿಬಿಟ್ಟು ಬಂದೆ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ವಿಷ್ಣು ಸರ್ ಒಟ್ಟಿಗೆ ಮಾಡಿದ್ರದ್ದು ಖುಷಿ ಇದೆಯಲ್ಲ, ನನಗೆ ಅಲ್ಲಿ ಸಿಕ್ಕಲಿಲ್ಲ. ಅದು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ ನಾನು. Because ಇದು ಕಲೆ, ಕಲೆಯ ಒಂದು ಬಂಡೆ, ಬೆಟ್ಟ, ಏನು ಬೇಕಾದ್ರೆ ಕರೀರಿ. ಒಂದು ಕ್ಲೋಸ್ ಅಪ್ ಆರ್ಟಿಸ್ಟ್ ಅಂತ ಆ ಟೈಮಲ್ಲಿ ಇದ್ದಿದ್ರೆ ಅವರೇ. ಅವರಿಗೆ ಇಲ್ಲಿಂದ ಇಲ್ಲಿಗೆ ಏನು ಬೇಡ, ಮುಖಕ್ಕೆ ಕ್ಯಾಮ್ರಾ ಇಟ್ಬಿಟ್ರೆ ಇಷ್ಟೆಲ್ಲ ಇಡೀ ಪಿಕ್ಚರ್ ಮಾಡ್ತಾ ಇರ್ಬೇಕಾದ್ರೆ ಅವ್ರು. ಅಂತ ಒಬ್ಬ ಕಲಾವಿದ, ನಿರ್ದೇಶಕರ ಆಸ್ತಿ. ಅವರಿಗೆ ನೀವು ಆಲ್ಬಮ್ ಮಾಡ್ತಾ ಇದ್ದೀರಾ ಅಂದ್ರೆ ಸಂಪೂರ್ಣವಾಗಿ ಹೃದಯ ಹೃದಯಪೂರ್ವಕವಾಗಿ ನಾನು ಹೇಳಬೇಕು ಅಂದ್ರೆ ಖುಷಿ ಆಗತ್ತೆ. ಅಟ್ಲೀಸ್ಟ್ ನೀವನೇನಾರ ಮಾಡ್ತಾ ಇದ್ದೀರಲ್ಲ ಅಭಿಮಾನಿಗಳು. ಸದಾ ಇದು ಪ್ರೀತಿ ಹೀಗೆ ಇರಲಿ. ಅವ್ರ ಸ್ಥಾನ ಯಾರಿಗೂ ತುಂಬಕ್ಕಾಗಲ್ಲ, ಸಾಧ್ಯನೂ ಇಲ್ಲ, ಅಕ್ಕಪಕ್ಕನೂ ಬರೋಕ್ಕಾಗಲ್ಲ. ತುಂಬೋದು ಬಿಡಿ, ಅಕ್ಕಪಕ್ಕನೂ ಬರೋಕ್ಕಾಗಲ್ಲ. ನಂದೊಂದು ಚಿಕ್ಕ ಪ್ರಯತ್ನ ಇತ್ತು, ಒಂದು ಅಭಿಮಾನಿಯಾಗಿ ಅವ್ರ ಬಗ್ಗೆ ಒಂದು ಚಿತ್ರ ಮಾಡಿದ್ದು, ಅವ್ರ ಹೆಸರು ಹಿಡ್ಕೊಂಡು. ಆಗ ರಿಲೀಸ್ ಟೈಮಲ್ಲಿ ತುಂಬ ಜನ ತಪ್ಪು ತಿಳ್ಕೊಂಡ್ರು ದಟ್ ನಾನು ಅದೇನೋ ಅವ್ರನ್ನ ದುರುಪಯೋಗಿಸ್ಕೋತಾ ಇದ್ದೀನಿ ಸಿನಿಮಾದಲ್ಲಿ ಅಂತ. ಅದೇನು ಮಾಡೋಕೆ, ಒಬ್ಬ ಅಭಿಮಾನಿಯಾಗಿ ನಾನು ಮಾಡಕ್ಕೆ ಹೋದೆ ಸಿನಿಮಾನ. ಇವತ್ತಿಗೂ ಅಷ್ಟೇ ಅಭಿಮಾನಿಯಾಗೇ ಇರ್ತೀನಿ. ವಿಷ್ಣು ಸರ್ ಅವರ ತುಂಬ ಜನ ಅಭಿಮಾನಿಗಳು ನಮ್ಮ ಮನೆ ಹತ್ರ ಬರ್ತಾರೆ. ಅದೆಲ್ಲೋ ಒಂದು ಕಡೆ ಅವ್ರ ಆಶೀರ್ವಾದ ಅಂತ ಅನ್ಸುತ್ತೆ ನನಗೆ, ಅಷ್ಟೇನೆ, ಬೇರೆ ಏನಿಲ್ಲ. That's.